ಇವಾಗ ಒಂದು ಸೀರಿಯಲ್ ಎಪಿಸೋಡ್ ಅಂದ್ರೆ almost one twenty four minutes ಇರುತ್ತೆ ಅನ್ಸುತ್ತೆ maximum, twenty four to twenty five.
Twenty three to twenty four ಇರುತ್ತೆ.
ಹಾಂ, ಅಷ್ಟನ್ನು ನೀವು ಒಂದೇ ದಿವಸದಲ್ಲಿ ಶೂಟ್ ಮಾಡಬೇಕಾ ಅಥವಾ ಕೆಲವು ಸೀರಿಯಲ್ಗಳಲ್ಲಿ ಒಂದು ಒಂದು ದಿವಸಕ್ಕೆ ಎರಡು ಮೂರು ದಿನಕ್ಕೆ ಆಗುವಷ್ಟು ಎಪಿಸೋಡ್ಗಳನ್ನ ಶೂಟ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ವಿ.
ಮಾಡಬೇಕು.
Is it possible?
ಅಷ್ಟು ಮಾಡೋದು ಕಷ್ಟ ಮೇಡಮ್. ಹಿಂದೆ ಮಾಡ್ತಿದ್ರೇನೋ, ಬಟ್ ಇವತ್ತಿರೋ ಕ್ವಾಲಿಟಿ ಡೆಲಿವರಿ ಏನು ಕೊಡಬೇಕು ಅಂತ ನಾವು ಪ್ರಾಮಿಸ್ ಮಾಡಿರ್ತೀವಿ, ಅದು ಮಾಡೋಕ್ಕೆ ನಾವು ಎರಡು ಮೂರು ಎಪಿಸೋಡೆಲ್ಲ ಶೂಟ್ ಮಾಡೋಕ್ಕಾಗಲ್ಲ, ವಿತ್ ಕ್ವಾಲಿಟಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಆಗಲ್ಲ.
ನೀವು ಹಾಗೂ ಮಾಡಬೇಕು ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ, ಆರ್ಟಿಸ್ಟ್ಗಳು ಡೇಟ್ಸ್ ಇರಲ್ಲ.
ಹ್ಮ್ ಹ್ಮ್
ಸೊ ನೀವು ಡೈಲಿ ಒಂದೊಂದೂವರೆ ಎಪಿಸೋಡ್ ಮಾಡಬೇಕು ಅಂದಾಗ ಡಬಲ್ ಯೂನಿಟ್ ಹಾಕ್ಕೋತಾರೆ, ಅರ್ಥ ಆಯ್ತಾ?
ಓಕೆ.
Like heroine portion one monthly shooting ನಡೀತಿರುತ್ತೆ, hero portion one monthly shooting ನಡೀತಿರುತ್ತೆ.
ಹ್ಮ್ ಹ್ಮ್ ಹ್ಮ್
so ನೀವು ಎರಡೂ ಕಡೆ ಒಂದು ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಆದ್ರು ಶೂಟ್ ಮಾಡ್ತೀವಿ ನಾವು ಟೆಲಿಕಾಸ್ಟ್ ಫುಟೇಜ್ ಅಂತಂದರೆ, ಅವಾಗ ನಿಮಗೆ ಎರಡು ಯೂನಿಟಲ್ಲಿ ಶೂಟ್ ಮಾಡಿದ್ರಿಂದ ಫಾರ್ಟಿ ಮಿನಿಟ್ಸ್ ಸಿಗುತ್ತೆ.
ಹ್ಮ್ ಹ್ಮ್
ಬಟ್ ನೀವು ಎರಡು ದಿನ ಮಾಡಿ ಖರ್ಚನ್ನು ಒಂದೇ ದಿನ ಮಾಡ್ತಿದ್ದೀರಲ್ಲ, ಎರಡು ಯೂನಿಟಲ್ಲಿ ಶೂಟ್ ಆಗ್ತಾಯಿದೆ.
ಹ್ಮ್
ಆ್ಯಕ್ಚುಲಿ ಇದೊಂದು ದಿನ ಆಗಬೇಕಾಗಿತ್ತು, ಅದೊಂದು ದಿನ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಬಟ್ ಇನ್ ಮ್ಯಾಥ್ಸ್ ನೀವು ಎರಡು ಯೂನಿಟ್ ಮಾಡ್ತಾಯಿದ್ದೀರಾ, ಡ್ಯೂ ಟು ಆರ್ಟಿಸ್ಟ್ ಡೇಟ್ಸೋ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗೋ ನೀವು ಎರಡು ಕಡೆ ಶೂಟ್ ಮಾಡ್ತಾಯಿದ್ದೀರಾ.
ಹ್ಮ್ ಹ್ಮ್
ನೀವು ಹಿಂಗೋದ್ರು ಹಂಗೋದ್ರು ಮ್ಯಾಕ್ಸಿಮಮ್ ಇವತ್ತು ಒನ್ ಎಪಿಸೋಡ್ ಶೂಟ್ ಮಾಡ್ಬೋದು.
ಹ್ಮ್ ಓಕೆ.
ಆರ್ಟಿಸ್ಟು ಎಕ್ಸಾಸ್ಟ್ ಆಗ್ತಾರೆ, ಟೆಕ್ನಿಷಿಯನ್ಸು ಎಕ್ಸಾಸ್ಟ್ ಆಗ್ತಾರೆ, ಅದೆಲ್ಲ ನಾವು ತುಂಬ ಪ್ರೆಷರ್ ಹಾಕೋಕ್ಕಾಗಲ್ಲ. ಬಟ್ ಏನಂದರೆ ಸೀರಿಯಲಲ್ಲಿ ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ಸು ತುಂಬ ಕೋಆಪರೇಟಿವ್ ಆಗಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಎವ್ರಿಡೇ ಸಿಗ್ತಾ ಇರ್ತೀವಿ, ಒಂದು ಫ್ಯಾಮಿಲಿ ಥರ ಕ್ರಿಯೇಷನ್ ಆಗಿರುತ್ತೆ. ಅವ್ರದ್ದೇನಾರು ಸಮಸ್ಯೆ ಇದ್ದರೆ ನಾವು ಬಿಟ್ಕೊಡ್ತೀವಿ, ನಮ್ದೇನಾರು ಸಮಸ್ಯೆ ಇದ್ದರೆ ಅವ್ರು ನಮಗೆ ಕೋಆಪ್ರೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಸಂಭವ ನಡ್ಕೊಂಡು ಹೋಗುತ್ತೆ ಮ್ಯಾನೇಜ್ಮೆಂಟ್.
ಓಕೆ. ಇವಾಗ ಸೀರಿಯಲ್ಸ್ ಅಂದರೆ ಒಂದಷ್ಟು ಚಾಲೆಂಜಿಂಗ್ಸ್ ಇರುತ್ತೆ. ಅದು ಡೈಲಾಗ್ ಹೇಳೋ ವಿಚಾರದಲ್ಲಾಗಿರ್ಬೋದು ಅಥವಾ ಬೇರೆ ಕಾಸ್ಟ್ಯೂಮ್ ವಿಚಾರದಲ್ಲಾಗಿರ್ಬೋದು. ಸೊ ಹೊರಗಿನ ಪ್ರಪಂಚಕ್ಕೆ ಒಳಗಿನ ಸತ್ಯಗಳೆಲ್ಲ ಗೊತ್ತಿರಲ್ಲ. ಆ್ಯಸ್ ಎ ಪ್ರೊಡ್ಯೂಸರ್ ಎಲ್ಲರ ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ಒಂದು ಸಣ್ಣ ಸಣ್ಣ ಕರೆಕ್ಷನ್ ಕೂಡ ಮಾಡಬೇಕಾಗಿ ಬರುತ್ತೆ. ಒಂದು ಝೂಮ್ ಹಾಕಿ ತೋರಿಸುವಾಗ ಒಂದು ಸಣ್ಣ ತಪ್ಪಿದ್ರೂ ಗೊತ್ತಾಗ್ಬಿಡುತ್ತೆ ಜನಗೆ. ಸೊ ಇದನ್ನೆಲ್ಲ ಹೆಂಗೆ ನೀವು ಮಾನಿಟರ್ ಮಾಡ್ತೀರಾ? ಚಾಲೆಂಜಸ್ ಹೆಂಗಿರುತ್ತೆ ಸರ್?
ಹೆಚ್ಚು ಕಮ್ಮಿ ಟೂ ತೌಸಂಡ್ ಫಿಫ್ಟೀನ್ ಮೇಲೆ ಎಲ್ಲ ಪ್ರೊಡಕ್ಷನ್ ಹೌಸ್ಗೂ ಅವ್ರದ್ದೇ ಆದ ಕಾಸ್ಟ್ಯೂಮ್ ಡಿಸೈನರ್ಸ್ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಪಾತ್ರದ ಬಗ್ಗೆ ಹೇಳಿದಾಗ, ಈ ಪಾತ್ರ ಹೇಗಿರುತ್ತಪ್ಪ, ಈ ಪಾತ್ರ ನಾವು ಹೀಗೆ ಪೋಷಿಸ್ತೀವಿ ಅಂತಂದಾಗ ಅವರು ಓಕೆ ಈ ಪಾತ್ರ ಹಿಂಗಿರಲಿ, ಫಾರ್ಮಲ್ ಶರ್ಟ್ ಹಾಕ್ಕೊಳ್ಳಿ, ಪಂಚೆ ಉಟ್ಕೊಳ್ಳಿ, ಅಥವಾ ಸ್ವಲ್ಪ ಪ್ರಿಂಟೆಡ್ ಶರ್ಟ್ಸ್ ಹಾಕ್ಕೊಳ್ಳಿ, ಪ್ಯಾಂಟ್ ಹಾಕ್ಕೊಳ್ಳಿ ಅಂತ ಅವ್ರು ಡಿಸೈನ್ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಆರ್ಟಿಸ್ಟ್ ಆ ಬಟ್ಟೆ ವ್ಯವಸ್ಥೆ ಮಾಡ್ಕೋತಾರೆ.
ಓಕೆ.
ಓಕೆನಾ?
ಹ್ಮ್
ಮುಂಚೆ ಹಾಗಾಗ್ತಿರ್ಲಿಲ್ಲ. ಏ ಒಂದು ಮೂರು ಸೆಟ್ ಬಟ್ಟೆ ತೊಗೊಂಬ ಅಂದರೆ ನನಗೇನು ಮೂಡ್ ಬರುತ್ತೋ ಅದನ್ನ ತೊಗೊಂಡೋಗ್ತಾ ಇದ್ದೆ, ಒಂದೆರಡು ಜೀನ್ಸು ಒಂದು ಫಾರ್ಮಲ್ಸು ಆ ಥರ ತೊಗೊಂಡೋಗ್ತಿದ್ದೆ. ಈಗ ಹಾಗಲ್ಲ. ಈಗ Parikshit ಈ ಪಾತ್ರ ಅಂದರೆ ಅದಕ್ಕೊಂದು ಕಾಸ್ಟ್ಯೂಮ್ನ ಫಿಕ್ಸ್ ಮಾಡ್ತಾರೆ.
ಹ್ಮ್
ನೀ ಮನೇಲಿದ್ದಾಗ ಈ ಥರ ಡ್ರೆಸ್ ಹಾಕೋತೀಯ, ಹೊರಗಡೆ ಇದ್ದಾಗ ಈ ಥರ ಡ್ರೆಸ್ ಮಾಡ್ಕೋತೀಯ, ಅಥವಾ ಪಾರ್ಟಿ ವೇರ್ಸ್ ಅಂದರೆ ಈ ಥರ ಡ್ರೆಸ್ ಮಾಡ್ಕೋತೀಯ ಅಂತ. ಇವಾಗ ಲುಕ್ ಆ್ಯಂಡ್ ಫೀಲ್ಗೆ ತುಂಬ ವೆಯ್ಟೇಜ್ ಇದೆ. ಮುಂಚೆ ಅದಿರಲಿಲ್ಲ.
ಹ್ಮ್
ಮುಂಚೆ ಬರೀ ಪರ್ಫಾರ್ಮೆನ್ಸು ಅಥವಾ ಸ್ಟೋರಿ ಲೈನು, ಸ್ಕ್ರೀನ್ ಪ್ಲೇ ವರ್ಷನ್ನು ಇದ್ರ ಮೇಲೆ ಜಾಸ್ತಿ ವೆಯ್ಟೇಜ್ ಇರ್ತಿತ್ತು. ಇವಾಗ ಅದರ ಜೊತೆಗೆ ಆರ್ಟಿಸ್ಟ್ನ ಲುಕ್ ಆ್ಯಂಡ್ ಫೀಲ್ಗೂ ಕೂಡ ತುಂಬ ಇಂಪಾರ್ಟೆನ್ಸ್ ಇದೆ. ಅವ್ರ ಹೇರ್ ಸ್ಟೈಲ್ ಹೇಗಿರಬೇಕು, ಅವ್ರು ಯಾವ ಥರ ಕನ್ನಡಕ ಹಾಕಬೇಕು, ಯಾವ ಥರ ಬಟ್ಟೆ ಹಾಕಬೇಕು, ಇದೆಲ್ಲ ಫಸ್ಟ್ಗೆ ನಾವು ಫ್ರೀಸ್ ಮಾಡ್ಕೋತೀವಿ.
ಹ್ಮ್
ಫ್ರೀಸ್ ಮಾಡ್ಕೊಂಡ್ಮೇಲೆ ಅವರೊಂದು ಹತ್ತು ಜೊತೆನೋ ಎಂಟು ಜೊತೆನೋ ಅವ್ರ ಪಾತ್ರಕ್ಕೆ ಏನು ರಿಕ್ವೈರ್ಮೆಂಟ್ ಇರುತ್ತೋ ಆ ಥರ ಅವರು ಅದನ್ನು ವಾರ್ಡ್ರೋಬ್ ರೆಡಿ ಮಾಡ್ಕೋತಾರೆ.
ಹ್ಮ್ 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 ಹ್ಮ್
ಅದಾದಮೇಲೆ ನಮ್ಗೆ ಏನಿರುತ್ತೋ ಅದನ್ನು ಶೂಟಿಂಗ್ ಮಾಡ್ಕೊಂಡು ಹೋಗ್ತೀವಿ. ಸೊ ಇವತ್ತು ಲುಕ್ ಆ್ಯಂಡ್ ಫೀಲ್ ಭಾಳ ಇಂಪಾರ್ಟೆಂಟು.
ಓಕೆ.
ನಮಗದು ಬರಲ್ಲ, ಫ್ರ್ಯಾಂಕಾಗಿ ಹೇಳ್ತೀನಿ.
ಹ್ಮ್
ಬಟ್ ಇವತ್ತಿನ ಆರ್ಟಿಸ್ಟ್ ತುಂಬ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅವ್ರು ಪ್ರೆಸೆಂಟೇಬಲ್ ಆಗಿ ಹೇಗೆ ಕಾಣಿಸ್ಕೋಬೇಕು ಅಂತ ಗೊತ್ತಿರುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹೌದು. ಅದ್ರಲ್ಲಿ ಯಂಗ್ಸ್ಟರ್ಸ್ ತುಂಬಾ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಅನ್ಸುತ್ತೆ.
ಹೌದು, ನಿಮಗೆ ಟೂ ತೌಸಂಡ್ ಫಿಫ್ಟೀನ್ ಆದಮೇಲೆ ಸೀರಿಯಲ್ ಸಿನಿಮಾಗಿಂತ ನಿಮಗೆ ಸೋಷಿಯಲ್ ಮೀಡಿಯಾ ತುಂಬ ಇನ್ಫ್ಲೂಯೆನ್ಸ್ ಮಾಡುತ್ತೆ ಜನನ.
ಹೌದು.
ಅಲ್ಲಿ ಯಾರು ಆ್ಯಕ್ಟಿವ್ ಆಗಿರ್ತಾರೋ ಅವ್ರು ಅತಿ ಹೆಚ್ಚು ಜನಕ್ಕೆ ಹತ್ತಿರ ಆಗ್ತಾರೆ. ಈಗ ಹೊಸ ಆರ್ಟಿಸ್ಟ್ನ ಎಷ್ಟೋ ಸಲ ನಾನು ಕೇಳ್ಪಟ್ಟಿದ್ದೀನಿ, ನನ್ನ ಅನುಭವಕ್ಕೆ ಬಂದಿಲ್ಲ ಅದು.
ಹ್ಮ್ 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 ಹೌದು. ಹ್ಮ್
ಇವಾಗ ಅದ್ರ ಪಾತ್ರಕ್ಕೊಬ್ಬ ಆರ್ಟಿಸ್ಟ್ನ ಕ್ಯಾಸ್ಟ್ ಮಾಡ್ತಾರೆ ಅಂದರೆ ಅವ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ, ಅವ್ರಿಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅನ್ನೋದು ಕೂಡ ಮ್ಯಾಟರ್ ಆಗ್ತಾ ಇದೆ.
ಹ್ಮ್ ಹೌದು, ಮ್ಯಾಟರ್ ಆಗ್ತಾ ಇದೆ.
ಸೊ ಆ ಥರ ಮಾರ್ಕೆಟ್ ಓಪನ್ ಆಯಿತು ನಿಮಗೆ, ಯೂಟ್ಯೂಬ್ ಮಾರ್ಕೆಟ್ ಓಪನ್ ಆಯಿತು, ಅಥವಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮಾರ್ಕೆಟ್ ಓಪನ್ ಆಯಿತು.
ಹ್ಮ್ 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 ಹ್ಮ್
ಅದನ್ನು ಬಿಟ್ಟು ಇನ್ನೊಂದಷ್ಟು self performance O T Ts open ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತು.
ಆಮೇಲೆ ಹಿಂದೆ ಎಲ್ಲ ಸೀರಿಯಲ್ಗಳಲ್ಲಿ ಅದೇ ಪಾತ್ರಗಳು ರಿಪೀಟ್ ಆಗ್ತಾ ಇತ್ತು. ಅಂದ್ರೆ ಆ, ಒಂದ್ಸತಿ ಒಂದ್ ಸೀರಿಯಲ್ ಒಬ್ರು ಹೀರೋಯಿನ್ ಆದ್ರೆ ನೆಕ್ಸ್ಟ್ ಸೀರಿಯಲಲ್ಲೂ ಅವರೇ ಹೀರೋಯಿನ್ ಆಗ್ತಿದ್ರು, ಆ ಥರದ್ದೆಲ್ಲ ಇತ್ತು. ನಾವು ಪದೇ ಪದೇ ರಿಪೀಟ್ ಆಗಿ ನಮ್ಮ ಫೇವ್ರೆಟ್ ಆಕ್ಟರ್ಸ್ಗಳನ್ನ ನೋಡ್ತಾ ಇದ್ವಿ. ಬಟ್ ಮಧ್ಯದಲ್ಲಿ ಎಲ್ಲ ಒಂದ್ ಸ್ವಲ್ಪ ಚೇಂಜ್ ಆಯ್ತು. ಒಂದ್ ಸೀರಿಯಲ್ ಮಾಡಿದ್ಮೇಲೆ ನೆಕ್ಸ್ಟ್ ಸೀರಿಯಲ್ಗೆ ಹೊಸಬ್ರನ್ನ ತಗೊಳ್ಳೋರು. ಈಗಲೂ ಆ ಟ್ರೆಂಡ್ ಇದೆ.
ಹೌದು, ಅಂದರೆ
ಬಟ್ ಈಗ ಒಂದ್ ಸ್ವಲ್ಪ ಸೀರಿಯಲ್ಗಳಲ್ಲಿ ಮಾತ್ರ ಒಂದ್ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಅವರನ್ನೇ ಬೇರೆ ಪಾತ್ರಕ್ಕೆ ತಗೊಂಡ್ ಬರ್ತಾರೆ.
ಅದು ಯೂಶ್ವಲಿ ನಿಮಗೆ ಟೂ ಟೂ ಇಯರ್ಸ್ಗೆ ಸೀರಿಯಲ್ದು ಟ್ರೆಂಡ್ಸ್ ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಮ್
ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ನೀವು ಗಮನಿಸಿ, ಒಂದು ಐದಾರು ಸೀರಿಯಲ್ ಹೊಸ್ತಿ ಯಾವ್ದು ಲಾಂಚ್ ಆಯಿತು ಎಲ್ಲದಕ್ಕೂ ಹೊಸಬ್ರನ್ನೇ ಕ್ಯಾಸ್ಟ್ ಮಾಡೋರು, ಹೊಸಬ್ರನ್ನೇ ಕ್ಯಾಸ್ಟ್ ಮಾಡೋರು, ಹಳಬ್ರನ್ನ ಅವ್ರು ತಗೊಳ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಇಲ್ಲ, ಅದೊಂದು ಟ್ರೆಂಡ್ ಅಷ್ಟೇ ಅದು.
ಹ್ಮ್ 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 ಟ್ರೆಂಡ್.
ಕೆಟ್ಟವರು ಒಳ್ಳೆಯವರು ಅದೆಲ್ಲ ಏನೂ ಇಲ್ಲ. ಇಲ್ಲ ಹೊಸಬ್ರನ್ನ ಹಾಕ್ಕೊಂಬಿಡೋಣ ಅಂತ, ಅವ್ರಿಗೆ ಅವ್ರ ಕೈಲಿ ಚೆನ್ನಾಗಿ ಮಾಡ್ಸೋಣ, ಜನ ಹೊಸಬ್ರನ್ನಾದರೆ ರಿಸೀವ್ ಮಾಡ್ತಾರೆ, ಇವ್ರನ್ನ ಬೇರೆ ಬೇರೆ ಪಾತ್ರದಲ್ಲಿ ನೋಡಿರ್ತಾರೆ, ಹಾಗಾಗಿ ಈ ಪಾತ್ರದಲ್ಲಿ ರಿಸೀವ್ ಮಾಡ್ತಾರೆ ಅಂತ ಅದೊಂದು ಟ್ರೆಂಡ್ ಶುರು ಆಯಿತು.
ಹ್ಮ್ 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 ಹ್ಮ್
ಎಲ್ಲ ಸೀರಿಯಲ್ಗೂ ಹೊಸಬ್ರು. ಆಮೇಲೆ ಮತ್ತೊಂದು ಟ್ರೆಂಡ್ ಬಂತು, ಸೊ ಹೀರೋ ಹೀರೋಯಿನ್ ಹೊಸಬ್ರಾಗಿರಲಿ, ಬಟ್ ಪೋಷಕ ಪಾತ್ರಗಳೆಲ್ಲ ಹೆಸರಿರೋರ್ನ ಹಾಕ್ಕೊಳ್ಳೋಣ, ಅದೊಂದು ಟ್ರೆಂಡ್ ಶುರು ಆಯಿತು.
ಹ್ಮ್ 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 ಹ್ಮ್
ಆಮೇಲೆ ಕಂಪ್ಲೀಟ್ ಹುಡುಗ ವಯಸ್ಸಾಗಿರ್ತಾನೆ, ಹುಡುಗಿ ಚಿಕ್ಕವಳಾಗಿರ್ತಾಳೆ, ಈ ಟ್ರೆಂಡ್ ಬಂತು.
ಹ್ಮ್
ಆಮೇಲೆ ಹುಡುಗಿ ದೊಡ್ಡವಳಾಗಿರ್ತಾರೆ, ಹುಡುಗ ಚಿಕ್ಕವನಾಗಿರ್ತಾನೆ, ಅದೊಂದು ಟ್ರೆಂಡ್ ಬಂತು.
<laughs> ಹ್ಮ್ ಹೌದು.
ಸೊ ಇದು ಎರಡೆರಡು ವರ್ಷಕ್ಕೆ ಈ ಟ್ರೆಂಡ್ ಚೇಂಜ್ ಆಗ್ತಾ ಇರುತ್ತೆ.
ಓಕೆ.
ಅಲ್ಲಿ ಕಾಂಟೆಂಟ್ ಮಾಡೋರು ಅದನ್ನು ಅದೇನೋ ಇನ್ನೊಂದೇನೋ ಹತ್ತಾರು ರಿಸರ್ಚ್ಗಳನ್ನು ಮಾಡೋರು, ಹತ್ತಾರು ಥರ ಕಥೆನ ಹೊಸದಾಗಿ ತರಬೇಕು ಅಂತ ಟ್ರೆಂಡ್ಸ್ ಚೇ ಈಗ ಕ್ಯಾಮ್ರಾ ಹೇಗೆ ಚೇಂಜ್ ಆಗ್ತಿರುತ್ತೋ ಹಾಗೆ ಟ್ರೆಂಡ್ಸು ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಆ ಟೈಮ್ಗೆ ಯಾರಿಗೆ ಅನುಕೂಲ ಇರುತ್ತೋ ಅವ್ರು ಆ್ಯಕ್ಟ್ ಮಾಡ್ತಾರೆ, ಹೆಸರು ಮಾಡ್ತಾರೆ ಅಷ್ಟೇ.
ಓಕೆ. ಇವಾಗ ನೀವು ಹೇಳಿದ್ರಿ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಮಸ್ ಆಗಿರುವಂಥವ್ರು, ನೇಮ್ ಮಾಡಿರುವಂಥವ್ರನ್ನ ಹುಡುಕ್ತಾರೆ ಅಂತ ಹೇಳಿ, ಅವರಿಗೂ ಸ್ಕ್ರೀನ್ ಟೆಸ್ಟ್ ಮಾಡ್ತೀರಾ?
ಎಲ್ರಿಗೂ ಮಾಡ್ತೀವಿ ಮೇಡಮ್, ಎಲ್ರಿಗೂ ಸ್ಕ್ರೀನ್ ಟೆಸ್ಟ್ ಮಾಡಲೇಬೇಕು.
ಹ್ಮ್
ಯಾಕೆಂದರೆ ಇವಾಗ ಸೋಲ್ ಪ್ರೊಡ್ಯೂಸರ್ ನಾನು ಒಬ್ಬನೇ ನಿರ್ಧಾರ ತಗೊಳಕ್ಕಾಗಲ್ಲ.
ಹ್ಮ್
ಇವಾಗ ಯಾವುದೋ ಒಂದು ಪಾತ್ರಕ್ಕೆ, ಕೃಷ್ಣ ಅನ್ನೋ ಪಾತ್ರಕ್ಕೆ ನಂಗೆ ಒಬ್ಬರು ಆರ್ಟಿಸ್ಟ್ ಬೇಕು, ನಾನು ಅದನ್ನು ಚಾನಲ್ಗೆ ಕಳಿಸ್ಲೇಬೇಕು.
ಹ್ಮ್
ಯಾಕೆಂದರೆ ಅಲ್ಲಿ ನನಗಿಂತ ಅನುಭವಸ್ಥರಿರ್ತಾರೆ, ನನಗಿಂತ ಹತ್ತಾರು ಸೀರಿಯಲ್ ಮಾಡಿರೋರು ಅಲ್ಲಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಿ ಓಕೆ ಇವ್ರು ಚೆನ್ನಾಗಿದ್ದಾರೆ, ಇವ್ರನ್ನ ಇಟ್ಕೊಂಡು ಒಂದು ಮಾಕ್ ಶೂಟ್ ಮಾಡಿ ಅಂತ ಹೇಳ್ತಾರೆ, which is good.
ಹ್ಮ್ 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 ಹ್ಮ್
ನೀವಿಷ್ಟು ಪ್ರೋಸೆಸ್ ಮಾಡಿದಾಗ ನಿಮಗೆ ಫೈನ್ ಎಪಿಸೋಡ್ ಶೂಟ್ ಮಾಡೋಕ್ಕೆ ಹೋದಾಗ ನಿಮಗೆ ತೊಂದರೆ ಆಗಲ್ಲ.
ಓಕೆ.
ಮಾಕ್ ಶೂಟ್ ಅಂತಂದ್ರೇನು, ಯಾರ್ಯಾರು ಓಕೆ ಆಗಿರ್ತಾರೋ ಆ ಆರ್ಟಿಸ್ಟ್ನೆಲ್ಲ ಇಟ್ಕೊಂಡು ಒಂದು ಸೀನನ್ನು ಶೂಟ್ ಮಾಡೋದು.
ಹ್ಮ್ ಓಕೆ.
ಅದು ಚೆನ್ನಾಗಿದ್ದರೆ ನೀವು ಮುಂದಕ್ಕೆ ಉಪಯೋಗಿಸ್ಕೋಬೋದು ಅಥವಾ ಸ್ಕ್ರ್ಯಾಪ್ ಮಾಡಿ, ಅದು ನಿಮ್ಮ ಇಷ್ಟ ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಮಾಕ್ ಶೂಟ್ ಮಾಡಿದ್ರೆ ನಿಮಗೆ ಎಕ್ಸಾಕ್ಟ್ ಒಂದು ಪಿಕ್ಚರ್ ಸಿಗುತ್ತೆ.
ಓಕೆ.
ಅಮ್ಮ ಮಗ ಅಮ್ಮ ಮಗನ ಥರ ಕಾಣಿಸ್ತಾರ, ಅಥವಾ ಗಂಡ ಹೆಂಡತಿ ಗಂಡ ಹೆಂಡತಿ ಥರ ಕಾಣಿಸ್ತಾರ, ಡೈಲಾಗ್ ಡೆಲಿವರಿ ಚೆನ್ನಾಗಿ ತಗೋತೀಯಾರ.
ಹ್ಮ್ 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 ಹ್ಮ್
ನಿಮ್ಗೆ ಆ ಮಾಕ್ ಶೂಟ್ ಬರೀ ಆರ್ಟಿಸ್ಟ್ಗಲ್ಲ, ಆ್ಯಸ್ ಎ ಪ್ರೊಡ್ಯೂಸರ್ ನನಗೂ ಆಗುತ್ತೆ.
ಹ್ಮ್
ನನಗೇನೇನು ಚಾಲೆಂಜಸ್ ಬರುತ್ತೆ ಆನ್ ಸ್ಪಾಟಲ್ಲಿ ನನಗೂ ಗೊತ್ತಾಗುತ್ತೆ, ರೈಟ್ರ್ ಪೊಟೆನ್ಷಿಯಲ್ ಗೊತ್ತಾಗುತ್ತೆ, ಸ್ಕ್ರೀನ್ ಪ್ಲೇ ರೈಟ್ರ್ ಪೊಟೆನ್ಷಿಯಲ್ ಗೊತ್ತಾಗುತ್ತೆ, ಡಿ ಒ ಪಿ ಲೈಟಿಂಗ್ ಹೆಂಗೆ ಮಾಡ್ತಾನೆ ಗೊತ್ತಾಗುತ್ತೆ, ಡೈರೆಕ್ಟರ್ ಶಾರ್ಟ್ ಟೇಕಿಂಗ್ಸ್ ಹೆಂಗೆ ತಗೋತಾನೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಸೊ ಎಲ್ಲರಿಗೂ ಮಾಕ್ ಶೂಟ್ ಅದು, ಪ್ರೊಡ್ಯೂಸರಿಂದ ಸೆಟ್ ಹುಡ್ಗನ್ ತನಕ ಎಲ್ರಿಗೂ ಮಾಕ್ ಶೂಟ್ ಅದು.
ಓ ಒಂದು ಡೆಮೋ ತರ.
ಎಸ್, ಡೆಮೋ ಥರ.
ಹ್ಮ್
ಅದನ್ನು ಚಾನಲ್ ಎಲ್ಲರೂ ಕೂತ್ಕೊಂಡು ನೋಡ್ತೀವಿ. ಆಮೇಲೆ ಎಲ್ಲರೂ ಒಂದು ಡಿಸ್ಕಷನ್ ಮಾಡಿ ಓಕೆ we will final ಇದನ್ನು we will go for floor ಅಂತ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಹ್ಮ್ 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 ಆಮೇಲೆ ಅಲ್ಲಿ ಏನಾದ್ರು ಇಲ್ಲ ಚೇಂಜಸ್ ಮಾಡಬೇಕು ಅಂದ್ರೆ ಆ ಪಾತ್ರದಲ್ಲಿ ಬೇರೆಯವ್ರನ್ನ ಚೇಂಜ್ ಮಾಡ್ತಾರೆ.
ಹೌದು ಹೌದು,
ಸೊ ಎಷ್ಟೋ ಸಮ್ ಟೈಮ್ಸ್ ಅಲ್ಲಿ ಕೆಲವರು ಡಿಸಪಾಯಿಂಟ್ ಆಗುತ್ತೆ, ಅವಕಾಶ ಸಿಕ್ಕಿದೆ ಅಂತ ಹೇಳಿ ಪಾಪ ಮಾಡಿರ್ತಾರೆ, ಪಾತ್ರಕ್ಕೆ ಅವ್ರು ಸೂಟ್ ಆಗಲ್ಲ ಅಂತಂದಾಗ ಡಿಸಪಾಯಿಂಟ್ಮೆಂಟ್ ಆಗುತ್ತೆ.
ಆಗತ್ತೆ ಆಗತ್ತೆ.
ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗಿರುತ್ತೆ, ಸಮ್ ಟೈಮ್ಸ್ ಆರ್ಟಿಸ್ಟ್ ಬೇರೆ ಇನ್ಯಾವುದೋ ದೊಡ್ಡ ಆಪರ್ಚುನಿಟಿ ಸಿಕ್ತು ಸಡನ್ ಕೈ ಕೊಡುವಂಥದ್ದು ಕೂಡ ಇರುತ್ತೆ. ಆವಾಗ ಹ್ಮ್
ನಿನ್ನೆ ಒಂದು ಕೇಸ್ ಆಯಿತು ಮೇಡಮ್. ಯಾರೋ ಒಬ್ಬರು ಆರ್ಟಿಸ್ಟ್ ಪಾಪ, ದೊಡ್ಡ ಪ್ರೊಡಕ್ಷನ್ ಹೌಸ್ ಕನ್ನಡದಲ್ಲಿ ಒಳ್ಳೆ ಪ್ರೊಡ್ಯೂಸರ್ ಅವರು, ಅವ್ರ ಹತ್ರ ಆ್ಯಕ್ಟ್ ಮಾಡಿರೋರೆಲ್ಲ ಸ್ಟಾರ್ಸ್.
ಹ್ಮ್ ಹ್ಮ್
ಇವತ್ತು ಎರಡು ದಿನ ಆ್ಯಕ್ಟ್ ಮಾಡಿದ್ದಾರೆ ಅವರು ಅವ್ರ ಪ್ರೊಡಕ್ಷನಲ್ಲಿ.
ಓಕೆ. ಹ್ಮ್
ಮೂರನೇ ದಿನ ನನಗೆ ಈ ಪಾತ್ರ ಇಷ್ಟ ಆಗ್ತಿಲ್ಲ, ನನ್ನ ಮನಸ್ಸಾಕ್ಷಿ ಒಪ್ತಿಲ್ಲ ಅಂತ ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಮೈಂಡ್ ಸೆಟ್ ಅಷ್ಟೇ, ನಾವೇನು ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು.
ನೀವು ಎರಡು ದಿನ ಆ್ಯಕ್ಟ್ ಮಾಡಿದ್ದೀರಾ, ಅದಕ್ಕೆ ಎಕ್ಸ್ಪೆನ್ಸ್ ಏನಾಗಿರುತ್ತೆ ಪ್ರೊಡ್ಯೂಸರ್ಗೆ ಒಂದು ದಿನಕ್ಕೆ.
ಹ್ಮ್ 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 ಹ್ಮ್
ನೀವು ಮೂರನೇ ದಿನ ಇಷ್ಟ ಆಗ್ತಿಲ್ಲ ಅಂತ ಹೋಗ್ಬಿಟ್ರೆ ಕೂತ್ಕೊಳ್ಳಿ ಮಾತಾಡಿ, ಮೂರನೇ ದಿನಕ್ಕೆ ನಿರ್ಧಾರ ಮಾಡೋಕೆ ನಾವ್ಯಾರು?
ಹ್ಮ್
ಕಲಾವಿದರಾಗಿ ನಾವು ಯಾರು? ನಮ್ಗೇನು ಗೊತ್ತಿರೋದು ಕತೆ ಬಗ್ಗೆ?
ಹೌದು
ನಾವು ಕಮಿಟ್ಮೆಂಟ್ ಆದ್ಮೇಲೆ ತಾನು ಕ್ಯಾಮ್ರಾ ಮುಂದೆ ನಿಂತಿರ್ತೀವಿ, ಕಮರ್ಷಿಯಲ್ಸ್ ಮಾತಾಡಿರ್ತೀವಿ, ಡೇಟ್ಸ್ ಮಾತಾಡಿರ್ತೀವಿ, ಎಲ್ಲ ಮಾತಾಡ್ಬಿಟ್ಟು ನಾ ಮೇಕಪ್ ಹಾಕಿರ್ತೀನಿ.
ಹೌದು. ಹ್ಮ್ ಹ್ಮ್
ಮೂರು ದಿನಕ್ಕೆ ನಂಗೆ ಇಷ್ಟ ಆಗ್ತಿಲ್ಲ ಅಂತ ಹೋಗ್ಬಿಟ್ರೆ ಆ ಎರಡು ದಿನದ ಲಾಸ್ನ ಯಾರು ಭರಿಸಿ ಕೊಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಆ ಥರದ ಆರ್ಟಿಸ್ಟ್ಗಳು ಇದ್ದಾರೆ. ಮತ್ತು ನಾವು ಆರ್ಟಿಸ್ಟಾಗಿ ಎಷ್ಟು ಬ್ರಾಡ್ ಮೈಂಡೆಡ್ ಆಗಿರಬೇಕು ಅಂದರೆ ಮೇಡಮ್, ನೀವು ಹಿಟ್ಟಾದಾಗ ಜನ ನಿಮಗೆ ಶೇಕ್ ಹ್ಯಾಂಡ್ ಮಾಡ್ತಾರೋ ಇಲ್ವೋ, ಪಾತ್ರ ತಪ್ಪದಾಗ ಆ ಡಿಸಪಾಯಿಂಟ್ ತಗೊಳ್ಳೋ ಕೆಪಾಸಿಟಿನೂ ನಿಮ್ಗಿರಬೇಕು.
ಹ್ಮ್ ಹೌದು. ಹ್ಮ್ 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 ಅಂದ್ರೆ ಆರ್ಟಿಸ್ಟ್ಗಳಂದ್ರೆ ಕೆಲ ಎಲ್ರಿಗೂ ವಿಲನ್ ಆಗಿ ಮಾಡ್ಬೇಕು ಅಂತ ಆಸೆ ಇರಲ್ಲ. ಬಟ್ ಕೆಲವ್ರಿಗೆ ವಿಲನ್ ಆಗಿ ಆಸೆ ಮಾಡಕ್ ಇಷ್ಟ ಇಲ್ಲದೆ ಹೋದ್ರು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡೋರು ಇದ್ದಾರೆ. ಇನ್ ಕೆಲವ್ರು ಇಲ್ಲ, ನಾನು ವಿಲನ್ ಪಾತ್ರ ಮಾಡಲ್ಲ, ನನ್ಗೆ ಇಷ್ಟ ಇಲ್ಲ ಅಂತ ರಿಜೆಕ್ಟ್ ಮಾಡೋರು ಇದ್ದಾರೆ. ಸೊ ಅಂದ್ರೆ ಎಲ್ಲಾ ರೀತಿ ಕಲಾವಿದರು ಇದ್ದಾರೆ. ಬಟ್ ಕೆಲವು ಕಲಾವಿದರು ಏನೇ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಅನ್ನೋರು ಇದ್ದಾರೆ. ಇಲ್ಲಿ ಮೈಂಡ್ ಸೆಟ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಅನ್ಸುತ್ತಾ?
ಅವ್ರವ್ರ ಇಚ್ಛೆ ಅಷ್ಟೇ, ಅವ್ರವ್ರ ಇಚ್ಛೆ ಅದೆಲ್ಲ.
ಹ್ಮ್ <laughs>
ಯಾರು ಯಾರಿಗೂ ಫೋರ್ಸ್ ಮಾಡೋಲ್ಲ.
ಹ್ಮ್ ಹ್ಮ್
ನಿಮ್ಗೊಂದು ಪಾತ್ರ ಬರುತ್ತೆ, ನಿಮ್ಗೆ ಆ ಪಾತ್ರ ಚೆನ್ನಾಗಿದೆ, ಪ್ಯಾಷನೇಟಾಗಿ ಮಾಡ್ಬೋದು ಅನ್ಸಿದ್ರೆ ಮಾಡಿ, ಇಲ್ಲ ನಂಗೆ ಇದು ಬೇಡ ಅನ್ಸಿದ್ರೆ ಹೇಳಿ, ಇದನ್ನ ಮಾಡಲ್ಲ, ನಾನು ಬೇರೆ ಯಾವ್ದಾದ್ರು ಆಪರ್ಚುನಿಟಿ ಇದ್ದರೆ ಹೇಳಿ ಅಂತ ಹೇಳಿ.
ಹ್ಮ್
ಫ್ರೀ ವರ್ಲ್ಡ್, ಅದರಲ್ಲಿ ಏನಿದೆ, ಅವ್ರವ್ರ ಇಚ್ಛೆ ಅದು.
ಹ್ಮ್ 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 ಓಕೆ. ಸೊ ಈಗ ಸದ್ಯಕ್ಕೆ ನಿಮ್ಮ ಮುಂದಿನ ಜರ್ನಿ ಈ ಒಂದು ಸೀರಿಯಲ್ ಅಷ್ಟೇನಾ ಅಥವಾ ಬೇರೆ ಬೇರೆ ಏನಾದರೂ ಪ್ರಾಜೆಕ್ಟ್ಗಳ ಬಗ್ಗೆ?
ಆ್ಯಸ್ ಆಫ್ now ಅಷ್ಟೇ ಮೇಡಮ್. ನಂದು F M C G business, hotel business, ಅದು ಬಿಟ್ಟು ಒಂದು ಪ್ರೊಡಕ್ಷನ್ ಗಂಧದ ಗುಡಿ ನಡೀತಾ ಇದೆ.
ಹ್ಮ್ ಹ್ಮ್
I am hoping ನಾನು ಮುಂದೆ ಮತ್ತೆ ಪ್ರೊಡಕ್ಷನಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ಭಗವಂತ ಹೇಗೆ ಅವಕಾಶ ಕೊಡ್ತಾನೆ ಗೊತ್ತಿಲ್ಲ ನನಗೆ.
ಸರ್, ಇವಾಗ ಶ್ರೀಗಂಧದ ಗುಡಿನಲ್ಲೂ ಕೂಡ ನೀವು ಬಣ್ಣ ಹಚ್ಚಿ ಕೆಲಸ ಮಾಡ್ತಾ ಇದ್ದೀರಾ.
ಹೌದು,
ಸೊ ಈಗ ಇಲ್ಲಿ ನೀವು ಬಣ್ಣ ಹಚ್ಚಿರೋದ್ರಿಂದ ಸೊ ಬೇರೆ ಕಡೆ ಅಪರ್ಚುನಿಟಿ ಬಂದ್ರೆ ಸೊ ನೀವು ಅದನ್ನು ಮಾಡಬಹುದಾ?
ಖಂಡಿತ ಮಾಡ್ತೀನಿ. ಆದರೆ
ಈಗ ಹಿಂದೆ ಎಲ್ಲ ಯಾಕೆ ಅಂದ್ರೆ ಒಂದು ಚಾನಲ್ ಕೆಲಸ ಮಾಡೋ ಇನ್ನೊಂದು ಚಾನಲ್ ಕೆಲಸ ಮಾಡಬಾರ್ದು ಅನ್ನುವಂಥ ರೂಲ್ಸ್ ಇತ್ತು. ಬಹುಶಃ ಈಗ ಅದು ಇರ್ಲಿಕ್ಕಿಲ್ಲ ಅನ್ಕೊಂಡಿದೀನಿ.
ಅಂದರೆ ಪೋಷಕ ಪಾತ್ರಕ್ಕೆ ಯಾವತ್ತೂ ಇರಲಿಲ್ಲ.
ಹ್ಮ್
ಇವಾಗ ನಾನು ಲೀಡಾಗಿ ಮಾಡ್ತೀನಿ ಅಂದರೆ ನಾನು ಬೇರೆ ಚಾನಲಲ್ಲಿ ಮಾಡಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅದು ಅಕೌಂಟೇಬಲ್, ಅದು ಕರೆಕ್ಟ್ ಅದು.
ಓಕೆ ಹ್ಮ್
ಬಟ್ ಪೋಷಕ ಪಾತ್ರಗಳಂದರೆ ಅಣ್ಣನ ಪಾತ್ರ, ಅಪ್ಪನ ಪಾತ್ರ, ಫ್ರೆಂಡ್ ಪಾತ್ರ, ಇವ್ರದ್ದೇನು ಲೀಡ್ ಅಷ್ಟು ನಮ್ಮದು ಇನ್ವಾಲ್ವ್ಮೆಂಟ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
Monthly two days or three days work ಮಾಡ್ತಾ ಇರ್ತೀವಿ ನಾವು.
okay. ಹ್ಮ್ ಹ್ಮ್ ಹ್ಮ್
ಬೇರೆ ಚಾನಲಲ್ಲಿ ಮಾಡಿದ್ರು ಅವ್ರು ಅದನ್ನು ಆಕ್ಸೆಪ್ಟ್ ಮಾಡ್ತಾರೆ ಬೇರೆ ಚಾನಲ್ ಅವ್ರು. ಆ ರೂಲ್ ಯಾವಾಗಲೂ ಇರಲಿಲ್ಲ.
ಆಮೇಲೆ ಹಾ ಆಮೇಲೆ ಇನ್ನೊಂದು ಈ ಟಿ ಆರ್ ಪಿ, ಅದು ಮೇನ್ ಇಂಪಾರ್ಟೆಂಟ್ ಸೀರಿಯಲ್ ಅಲ್ಲಿ. ಜನ ಯಾವುದು ಜಾಸ್ತಿ ಸೀರಿಯಲ್ ನೋಡ್ತಿರ್ತಾರೋ ಸೊ ಅದನ್ನ ಟೈಮಿಂಗ್ಸ್ ಚೇಂಜ್ ಮಾಡುವಂಥದ್ದು ನಡೆಯುತ್ತೆ. ಆಮೇಲೆ ಆ, ಇವಾಗ ಬೇರೆ ಸೀರಿಯಲ್ಗಳನ್ನ ಆ ಪ್ಲೇಸಿಗೆ ಹಾಕುವಂಥದ್ದು ಇದೆಲ್ಲ ನಡೆಯುತ್ತೆ. ಆಮೇಲೆ ಸಮ್ಟೈಮ್ಸ್ ವ್ಯೂವರ್ಶಿಪ್ ಬಿದೋಗ್ಬಿಟ್ಟಿರುತ್ತೆ ಕೆಲವೊಂದು ಸೀನ್ಗಳಿಂದಾಗಿ. ಆ ಥರದ್ದು ಒಂದಷ್ಟು ಅಬ್ಸರ್ವ್ ಮಾಡಿದಾಗ ನಿಮಗೆ ಯಾವ ಥರ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿ ಟೀಮಿಂದನೇ ಮೆಸೇಜ್ ಬರುತ್ತಾ ಹೆಂಗೆ ಸರ್? ಇದು ಟಿ ವಿ ಚಾನಲಿಂದ?
ಅಂದರೆ ಅದಕ್ಕೆ ಅಂತಲೇ ಒಂದು ಟೀಮ್ ಇದೆ ಮೇಡಮ್, ಸ್ಟ್ರಾಟಜಿ ಟೀಮ್ ಇದೆ. As a producer T R P ಅದು ನನ್ನ ಕೋರ್ಟಿಗೆ ಬರೋದೇ ಇಲ್ಲ.
hmm ಹ್ಮ್
ಯಾಕೆಂದರೆ ಅದನ್ನು ಮಾಡೋದು ಯಾವುದೋ ಒಂದು ಸಂಸ್ಥೆ, ಅದರ ಎಣಿಕೆ ಮಾಡೋದು.
ಹ್ಮ್ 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 ಹ್ಮ್
ಆ ಸಂಸ್ಥೆ ಎಣಿಕೆ ಮಾಡಿ ನನಗೆ ಕೊಡಲ್ಲ, ಅದನ್ನು ಚಾನಲ್ಗೆ ಕೊಡುತ್ತೆ.
ಹ್ಮ್ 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 ಹ್ಮ್
ಸೊ ಅದರದ್ದೆಲ್ಲ ಸ್ಟ್ರಾಟಜಿ ಅವ್ರು ಮಾಡ್ತಾರೆ.
ಹ್ಮ್
ಅಷ್ಟು ಆ ಲೆವೆಲ್ಲಿನ ಯೋಚನೆ ನಾನು ಮಾಡಿರೋದೇ ಇಲ್ಲ. ನನ್ನ ಕೆಲಸ ಏನು, ಅವ್ರು ಏನು ಹೇಳಿದಾರೋ ಆ ಪ್ರಾಡಕ್ಟ್ನ ಅಚ್ಚುಕಟ್ಟಾಗಿ ಕೊಡೋದು.
ಓಕೆ.
ಅದು ಕಮ್ಮಿ ಬಂದರೂ ಜಾಸ್ತಿ ಬಂದರೂ ಅದು ಆ್ಯಸ್ ಎ ಪ್ರೊಡ್ಯೂಸರ್ ನನಗೆ ಫರಕ್ ಆಗಬಾರ್ದು.
ಹ್ಮ್ ಓಕೆ.
ಅದನ್ನು ಚಾನಲ್ ಅವ್ರು ಹೇಳ್ತಾರೆ, ಎಷ್ಟೊತ್ತಿಗೆ ಕಮ್ಮಿ ಆಗಿದೆ ನೋಡಿ, ನೀವು ಇಂಥ ಟ್ರ್ಯಾಕ್ ಮಾಡಿದಾಗ ಕಮ್ಮಿ ಆಗಿದೆ ಅಂದಾಗ ನಾವು ಸ್ಕ್ರೀನ್ ಪ್ಲೇನಲ್ಲಿ ಡಿಸ್ಕಷನ್ ಮಾಡಿ ಚೇಂಜ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಬಟ್ ಈ ಟಿ ಆರ್ ಪಿ ಅನ್ನೋದೇನಿದೆ, ಇದು ಪ್ರೊಡ್ಯೂಸರ್ಗಾಗಲಿ ಆರ್ಟಿಸ್ಟ್ಗಾಗಲಿ ಅಥವಾ ನಮ್ಮ ಪ್ರೊಡಕ್ಷನ್ ಲೆವೆಲಲ್ಲಿ ಯಾರ್ಯಾರು ಕೆಲಸ ಮಾಡ್ತಿರ್ತೀವಿ, ನಮ್ಗೆ ಯಾರಿಗೂ ಅದು ಆ್ಯಕ್ಚುಲಿ ಬಾಧಿಸಬಾರ್ದು ಬಾಧಿಸಬಾರ್ದು.
ಹ್ಮ್ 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 ಓಕೆ.
ನಮ್ಮ ಮೋಟೋ ಏನಿರಬೇಕು, ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋದು ಅಷ್ಟೇ ಆಗಿರಬೇಕು.
ಹ್ಮ್
ಯಾಕಂದರೆ ನನ್ನ ಎದುರುಗಡೆನೇ ಮಾಡೋರು ಕೂಡ ಅಷ್ಟೇ ಕಾಂಪಿಟೇಟಿವ್ ಆಗಿ ಮಾಡ್ತಿರ್ತಾರೆ. ಇವತ್ತು ಯಾರು ಕೆಟ್ಟದಾಗಿ ಮಾಡ್ತಾನೇ ಇಲ್ಲ ಇವತ್ತು ಸೀರಿಯಲ್ಸ್ನ.
ಹ್ಮ್ ಹೌದು ಹೌದು.
ಎಲ್ಲರೂ ಕಷ್ಟಪಟ್ಟೆ ಮಾಡ್ತಿದ್ದಾರೆ, ಎಲ್ಲರೂ ಸ್ಟಾರ್ಸ್ನ ಹಾಕ್ಕೊಂಡೇ ಮಾಡ್ತಿದ್ದಾರೆ. ಸೊ ಆಬ್ವಿಯಸ್ಲಿ ನನ್ ಕಮ್ಮಿ ಬಂತು ಅಂದಾಗ ಎದುರುಗಡೆ ಒಂದು ಕಾಂಪಿಟೇಷನಲ್ಲಿ ಗೆದ್ದಿಯಾನೆ.
ಹ್ಮ್ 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 ಹ್ಮ್
ಸೊ ನಾನು ಅವ್ರಿಗೆ ಆ ಹೆಲ್ತಿ ಕಾಂಪಿಟೇಷನ್ ಕೊಡೋ ಕಡೆಗೆ ನಾನು ಯೋಚನೆ ಮಾಡಬೇಕಷ್ಟೇ.
ಓಕೆ.
ಸೊ ಚಾನಲ್ ಅವ್ರು ಡೈರೆಕ್ಷನ್ ಮಾಡ್ತಾರೆ ಅವಾಗ ನಮಗೆ, ನೋಡಿ ಇಂಥ ಕಡೆ ಬಿದ್ದಿದೆ, ಇಂಥ ಮಿನಿಟಲ್ಲಿ ಬಿದ್ದಿದೆ, ಅಥವಾ ಇಂಥ ದಿನ ಬಿದ್ದಿದೆ, ಇಂಥ ಟ್ರ್ಯಾಕ್ ಬಂದಾಗ ಬಿದ್ದಿದೆ ಅಂತ ಹೇಳ್ತಾರೆ.
ಹ್ಮ್ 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 ಅವಾಗ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಹೇಳ್ತಾರೆ.
ಸೊ ಆ ಥರ ಮುಂದುವರಿಸ್ಕೊಂಡು ಹೋಗ್ತೀವಿ. ಹೇಳ್ತಾರೆ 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 ಅದೆಲ್ಲ.
ಆಮೇಲೆ ಕೆಲವೊಂದು ಸೀರಿಯಲ್ಗಳಲ್ಲಿ ಇರುವಂಥ ಒಂದು ಅಪವಾದ ಏನಪ್ಪಾ ಅಂತಂದ್ರೆ, ಸ್ಟಾರ್ಟಿಂಗಿಂದ ಒಂದು ಮಿಡಲ್ವರೆಗೂ ತುಂಬಾ ಚೆನ್ನಾಗಿ ಹೋಗ್ತಿರುತ್ತೆ, ಆಮೇಲೆ ಸೀರಿಯಲ್ ನೋಡೋಕೆ ಬೇಜಾರಾಗಿ ಚಾನಲೇ ಚೇಂಜ್ ಮಾಡೋ ಮಟ್ಟಕ್ಕೆ ಸ್ಟೋರಿಗಳು ಹೋಗ್ಬಿಟ್ಟಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಓಹೋ, ಪ್ರೊಡ್ಯೂಸರ್ ಏನೋ ಖರ್ಚಾಗಿರೋದನ್ನ ಕಮಾಯಿಸ್ಕೋತಾ ಇರ್ತಾನೆ.
<laughs>
ನೀವು ವೀಕ್ಷಕರು ದೊಡ್ಡ ಮನ್ಸು ಮಾಡಿಬಿಟ್ಟು ಫಸ್ಟ್ ನೂರು ಎಪಿಸೋಡ್ ಚೆನ್ನಾಗಿ ಮಾಡಿದಾಗ ಹೆಂಗೆ ನೋಡಿದ್ರು ಹಾಗೆ ಉಳಿದ ಎಪಿಸೋಡ್ಸ್ನು ನೋಡಿ ಅಷ್ಟೇ.
ಹಾ. ಹ್ಮ್. <laughs> ಓಕೆ.
ಅವನು ಬದುಕಬೇಕಲ್ಲ. ಎವ್ರಿ ಡೇ ನಿಮಗೆ ಇವಾಗ ಸ್ಟಾರ್ಟಿಂಗಲ್ಲಿ ಏನಾಗ್ಬಿಡುತ್ತೆ, ನಿಮಗೆ ಒಂದು ಎಪಿಸೋಡ್ಗೆ ನಾಲ್ಕು ಎಪಿಸೋಡ್ ಖರ್ಚಾಗಿರುತ್ತೆ.
ಹ್ಮ್.
ನಾಲ್ಕು ಎಪಿಸೋಡ್ ಬರುವ ಆಯಾ ನನಗೆ ಒಂದು ಎಪಿಸೋಡಿಗೆ ವ್ಯಯ ಆಗಿರುತ್ತೆ.
ಹ್ಮ್
ಸೊ ಆಬ್ವಿಯಸ್ಲಿ ಎಲ್ಲೋ ಒಂದು ಕಡೆ ಅದನ್ನು ನಾವು ಕಾಂಪನ್ಸೇಟ್ ಮಾಡಲೇಬೇಕಲ್ಲ. End of the day it is business ಅಲ್ವಾ.
hmm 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 ಹ್ಮ್ ಹ್ಮ್
ಬಟ್ ಹಾಗನ್ಬಿಟ್ಟು ತೀರಾ ಪೇಲವ ಮಾಡ್ತಾರೆ ಎಪಿಸೋಡ್ ಅಂತ ನಾನು ಹೇಳಲ್ಲ.
ಹ್ಮ್
But end of the day it is daily soap madam.
Okay.
ಅದು ದೈನಂದಿನ ಧಾರಾವಾಹಿ.
ಹ್ಮ್
ಎವ್ರಿ ಡೇ ನಿಮ್ಮ ಲೈಫಲ್ಲಿ ಸೂಪರಾಗೇ ಇರುತ್ತಾ?
ಇಲ್ಲ.
ಇಲ್ಲ.
ಹ್ಮ್
ವೀಕ್ಲಿ ಸೆವೆನಲ್ಲಿ ಒಂದು ಫೋರ್ ಡೇಸ್ ಆದ್ರೂ ಸೋಬರ್ ಆಗಿರುತ್ತಾ?
ಹ್ಮ್ ಹ್ಮ್ ಓಕೆ.
ಸೀರಿಯಲ್ಸು ಹಾಗೆ
ಅಂದ್ರೆ ಆ ಕಾನ್ಸೆಪ್ಟ್. ಬಟ್ ಜನ ಏನ್ ಅನ್ಕೋತಾರೆ ಅಂದ್ರೆ, ಆಮೇಲೆ ಇವಾಗ ಇತ್ತೀಚೆಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಈ ತರ ಚೇಂಜ್ ಮಾಡಿ ಕತೆನ ಅಂತ ಒಂದಷ್ಟು ಆ ಸಲಹೆಗಳನ್ನ ಕೂಡ ಕೊಡ್ತಾ ಇರ್ತಾರೆ.
ಅದು ಕೊಡ್ತಾರೆ. ಅದು ಅದನ್ನೆಲ್ಲ ನಾವು ರಿಸೀವ್ ಮಾಡಬೇಕು, ಅದನ್ನೆಲ್ಲ ನಾವು ಹೆಲ್ತಿಯಾಗಿ ತಗೋಬೇಕು.
ರಿಸೀವ್ ಮಾಡ್ತೀರಿ. ಹ್ಮ್
ಮತ್ತು ನಮಗೆ ಓ ಟಿ ಟಿ ಬಂದಿರೋದ್ರಿಂದ ನಾನು ಟ್ವೆಂಟಿ ಫೋರ್ ಮಿನಿಟ್ಸು ಕೂತ್ಕೊಂಡು ನೋಡಬೇಕು ಅಂತಿಲ್ಲ ಚಾನಲ್ ಮುಂದೆ.
ಹ್ಮ್ ಹೌದು.
ನಾವು ಒನ್ನೇ ಒನ್ ಪಾಯಿಂಟ್ ಫೈವ್ ಸ್ಪೀಡ್ ಮಾಡಿಕೊಂಡು ಕೂಡ ನಾನು ಫಿಫ್ಟೀನ್ ಮಿನಿಟ್ಸಲ್ಲಿ ಎಪಿಸೋಡ್ ಮುಗಿಸ್ಬಿಡ್ಬೋದು. ನಂಗೆ ತುಂಬ ಇಂಟ್ರೆಸ್ಟ್ ಇದೆ ಎಪಿಸೋಡ್ಸ್ ಅಂದರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ವೇರಿಯಸ್ ಇದೆ ನಮಗೆ ಪ್ಲ್ಯಾಟ್ಫಾರ್ಮ್ಸು,
ಹೌದು. ಆಮೇಲೆ ನಮ್ಗೆ ಆ ಸೀನ್ ಇಷ್ಟ ಇಲ್ಲ, ಆ ಕ್ಯಾರೆಕ್ಟರ್ ಇಷ್ಟ ಇಲ್ಲ ಅಂದಾಗ ನಮಗೆ ಏನ್ ಬೇಕೋ ಅದನ್ನ ನಾವು ಫಾರ್ವರ್ಡ್ ಮಾಡ್ಕೊಂಡು ನೋಡ್ಬೋದು, ಆ ಥರನೂ ಇದೆ.
ಫಾರ್ವರ್ಡ್ ಮಾಡ್ಬೋದು ಅಷ್ಟೇ. ಯಾಕೆಂದರೆ ಟಿ ವಿಲೇ ಕೂತ್ಕೊಂಡು ಎಂಟು ಗಂಟೆಯಿಂದ ಎಂಟೂವರೆ ನನ್ನ ಸೀರಿಯಲ್ ನೋಡ್ತಾರೆ ಅನ್ನೋರು ತುಂಬ ಕಮ್ಮಿ ಜನ ಇವತ್ತು.
ಹ್ಮ್ ಹ್ಮ್ ಹ್ಮ್
ಮೆಟ್ರೋದಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗೋರನ್ನ ನೋಡಿದ್ದೀನಿ.
ಹ್ಮ್
ಸಿ, ನಾನು ಆ್ಯಕ್ಟಿಂಗ್ ಬಿಟ್ಟು ಹತ್ತು ವರ್ಷ ಆಗಿದೆ.
ಹ್ಮ್
ನಾನು ದಿನ ಒಮ್ಮೆ ರಾಯರ ಮಠಕ್ಕೆ ವಿಸಿಟ್ ಇದ್ದೇ ಇರುತ್ತೆ ನಂದು.
ಹ್ಮ್
ನಮ್ಮನೆ ಹತ್ರನೇ ರಾಯರ ಮಠದ ನಾನು ಹೋಗೇ ಹೋಗ್ತೀನಿ.
ಹ್ಮ್
ನನ್ನನ್ನೇ ಒಂದು ಹದಿನೈದು ಜನ ಕಂಡುಹಿಡಿದಿದ್ದಾರೆ, ಓ ನೀವು ಮತ್ತೆ ಸ್ಕ್ರೀನ್ ಮೇಲೆ ಬಂದಿದ್ದೀರಲ್ಲ, we are happy to see you ಅಂತ.
ಹ್ಮ್ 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 ಹೌದು.
ನಂದು ತುಂಬ ಚಿಕ್ಕ ಪಾತ್ರ ಗಂಧದ ಗುಡಿಲಿ, to be frank with you.
hmm Hmm
ನನ್ನೇ ಕಂಡು ಹಿಡಿತಾರೆ ಅಂದರೆ ಆಬ್ವಿಯಸ್ಲಿ ಅವ್ರು ಸೀರಿಯಲ್ ನೋಡ್ತಾ ಇದ್ದಾರೆ ಅಂತ ಅರ್ಥ.
ಹೌದು.
It may be in a various modes.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮಲ್ಲಿ shorts ಅಂತ ಬಿಟ್ಬಿಡ್ತಾರೆ ಚಾನಲ್ ಅವರು.
ಹ್ಮ್ ಹೌದು.
ನಿಮ್ಗೆ ಆ ಎಂಟೈರ್ ಎಪಿಸೋಡ್ ಕಾಂಟೆಂಟ್ ಆ ವಿಡಿಯೋದಲ್ಲಿ ಇರುತ್ತೆ, ಅಥವಾ ನಮ್ಮದು ಹಾಟ್ ಸ್ಟಾರಲ್ಲಿ ಇರುತ್ತೆ ನಮ್ಮ ಎಪಿಸೋಡ್ಸು.
ಹ್ಮ್ ಹ್ಮ್
ಮೆಟ್ರೋದಲ್ಲಿ ಹೋಗ್ತಾ ನೋಡ್ತಾರೆ, ಆಫೀಸಲ್ಲಿ ಕೂತ್ಕೊಂಡು ನೋಡ್ತಾರೆ, ಸಂಭವ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಎಂಟರಿಂದ ಎಂಟುವರೆಗೆ ನೋಡೋಕ್ಕಾಗಲ್ಲ ಇವತ್ತು ಬ್ಯಾಂಗ್ಳೂರ್ ಲೈಫಲ್ಲಿ ಅಥವಾ ಅದರ್ ಸಿಟೀಸ್ ಲೈಫಲ್ಲಿ.
ಹ್ಮ್ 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 ಓಕೆ.
ಸೊ ನೋಡ್ತಾರೆ ಹೆಂಗೋ.
ನೀವು ಆಕ್ಟರ್ ಆಕ್ಟರ್ ಆಗಿ ಆ, ನೀವು ಪಾತ್ರ ಮಾಡುವಾಗ ಆ, ಒಂದಷ್ಟು ವಿಚಾರಗಳನ್ನ ಕಲ್ತಿರ್ತೀರ. Because ನಿಮ್ಮ ಡ್ರೀಮ್ ಮುಂದಕ್ಕೆ ಕಂಟಿನ್ಯೂ ಮಾಡಬೇಕು ಅಂತ ಅಂದಾಗ ಸೊ ಎಲ್ಲವನ್ನೂ ಕಲಿಬೇಕು ಅನ್ನೋ ಹಂಬಲ ಇರುತ್ತೆ. ಅದು ಕ್ಯಾಮ್ರಾ ಲೈಟಿಂಗಿಂದ ಹಿಡಿದು ಪ್ರತಿಯೊಂದನ್ನು ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ. ನೀವು ರಾಯರ ಪಾತ್ರ ಮಾಡುವಾಗ ಪಾತ್ರದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ರಾ, ಅಥವಾ ಇಡೀ ಸೆಟ್ಟಲ್ಲಿ ಏನೇನು ನಡೀತಿದೆ, ಹೆಂಗ್ ವರ್ಕ್ ಆಗ್ತಿದೆ ಅದೆಲ್ಲ ಗಮನಿಸ್ತಾ ಇದ್ರಾ ಹೆಂಗೆ? Because ಇವತ್ತು ನೀವು ಪ್ರೊಡ್ಯೂಸರ್ ಆಗಿದ್ದೀರಾ ಅಂದಾಗ.
ಹೌದು, ಆದರೆ ಅವತ್ತಿನ ವಯಸ್ಸಿಗೆ ನಂಗೆ ಅಷ್ಟು ಪ್ರೌಢತೆ ಇರಲಿಲ್ಲ.
ಹ್ಮ್
ನಂಬರ್ ಟು, ಇಷ್ಟು ಬರೋದು ಸ್ಕ್ರಿಪ್ಟ್, ಒಂದು ಮೂವತ್ತು ಮೂವತ್ತೆರಡು ಪೇಜ್ ಬರೋದು.
ಹ್ಮ್ ಹ್ಮ್
ಹೆಚ್ಚಾಗಿ ರಾಯರ ಪಾತ್ರದ ಸಂಭಾಷಣೆಯೇ ಇರೋದು, ಮತ್ತು ಒಂದು ಕನ್ನಡೇತರ ಪದ ಇರ್ತಿರಲಿಲ್ಲ.
ಹ್ಮ್ ಸಂಸ್ಕೃತ,
ಸ್ಪಷ್ಟ ಕನ್ನಡ ಇರೋದು, ಇಂಗ್ಲೀಷ್ ಇಂಗ್ಲೀಷ್ ಏನೂ ಇರಲ್ಲ, ಅಥವಾ ಶ್ಲೋಕಗಳಿರೋದು, ಸ್ಯಾನ್ಸ್ಕ್ರಿಟ್ ಕೊಟೇಶನ್ಸ್ ಇರೋದು.
ಸ್ಪಷ್ಟ ಕನ್ನಡ. ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಮೂವತ್ತೆರಡನ್ನ ನೀವು ಗಮನಿಸ್ಕೊಂಡು ಅದನ್ನು ನೀವು ಬಾಯ್ಪಾಠ ಮಾಡ್ಕೊಳ್ಳೋಕ್ಕೆ ನಿಮಗೆ ಸಮಯ ಹಾದು ಹೋಗ್ಬಿಡೋದು.
ಅಂದ್ರೆ ನಿಮ್ಗೆ ಸ್ಕ್ರಿಪ್ಟ್ ಹಿಂದಿನ ದಿವಸ ಕೊಡ್ತಿದ್ರಾ ಅವತ್ತೇ?
ಇಲ್ಲ, ಅವತ್ತಿನ ದಿನ ಅದು ಅವತ್ತು ಕೊಡೋರು
ಅಂದ್ರೆ ನಿಮ್ಗೆ ಮೆಮೊರಿ ಪವರ್ ಇರಬೇಕು, ನೀವು ಅದನ್ನೆಲ್ಲ ನೆನ್ಪಿಟ್ಕೊಂಡು.
ಇರಬಾರ್ದು. ಆರ್ಟಿಸ್ಟ್ ಎಲ್ರಿಗೂ ಅದು ಇರಲೇಬೇಕು.
ಹಾ, ಇರಬೇಕು.
Not only ಪೌರಾಣಿಕ ಅಂತಲ್ಲ, ಸೀರಿಯಲ್ ಆರ್ಟಿಸ್ಟ್ಗೆ ಎಲ್ರಿಗೂ ಮೆಮೊರಿ ಪವರ್ ಬೇಕೇ ಬೇಕು.
ಹ್ಮ್ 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 ಹ್ಮ್
ಇಲ್ಲಾಂದರೆ ಅವ್ರು ಅಷ್ಟು ಉದ್ದುದ ಡೈಲಾಗ್ ಹೇಳೋದು ಕಷ್ಟ ಆಗುತ್ತೆ.
ಹ್ಮ್ ಓಕೆ. ನೀವು ನೀವು ಹೆಂಗೆ ಅಂದ್ರೆ ನೋಡಿದ ತಕ್ಷಣ ಅದನ್ನ ಗ್ರಾಸ್ ಮಾಡ್ತಾ ಇದ್ರಿ?
ಅದೊಂದು ದೇವರ ದಯೆ ಮೇಡಮ್, ನನಗೆ ಮೆಮೊರಿ ಪವರ್ ತುಂಬ ಶಾರ್ಪ್ ಇದೆ.
ಹ್ಮ್
ನೀವು ಇನ್ನೊಂದು ಇಪ್ಪತ್ತು ವರ್ಷ ಬಿಟ್ಟು ನಂಗೆ ಸಿಕ್ಕಿದ್ರು ನಾನು ನಮಸ್ಕಾರ ಮೇಡಮ್ ಅಂತ ಮಾತಾಡಿಸ್ತೀನಿ.
<laughs> ಅಲ್ಲ, ಡೈಲಾಗ್ ಹೇಳಕ್ ನಿಮ್ಗೇನು ಕಷ್ಟ ಆಗ್ಲಿಲ್ಲ?
ಏನು ಏನು ಬಾಧಿಸಲ್ಲ,
ಓಕೆ, ಸೊ ಇವತ್ತಿಗೂ ಆ ಸಮಸ್ಯೆ ಇಲ್ಲ.
ಸಮಸ್ಯೆ
ಸೊ ಈಗ ಈ ಒಂದು ಸೀರಿಯಲ್ ಸೆಟ್ಟಲ್ಲಿ ಸೊ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗ್ತೀರಾ ಅಥವಾ ಡೈಲಿ ವಿಸಿಟ್ ಇರುತ್ತಾ ಹೆಂಗೆ?
ಇಲ್ಲ. ಆ್ಯಸ್ ಅನ್ ಆ್ಯಕ್ಟರ್ ಇದ್ದರೆ ನಾನು ಬೆಳಗ್ಗೆ ಏಳುವರೆಗೆ ಹೋಗ್ತೀನಿ, ಅವತ್ತಿಂದ ನನ್ನ ಶೂಟ್ ಇದ್ದರೆ.
ಹ್ಮ್
ಬಟ್ ನನ್ನ ಶೂಟ್ ಜಾಸ್ತಿ ದಿನ ಇರಲ್ಲ.
ಹ್ಮ್
ಸೊ ನಾನು ಎವ್ರಿ ಡೇ ಅಲ್ಲಿ ವಿಸಿಟ್ ಮಾಡಲ್ಲ. ಹಾಗೆ
ಒಂದಿನ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಒಂದಿನ ಸೀರಿಯಲ್ ಶೂಟಿಂಗಿಗೆ ಅಂದಾಜು ಎಷ್ಟು ಖರ್ಚಾಗ್ಬೋದು
ಸೀನ್ಸ್ ಮೇಲೆ ಡಿಪೆಂಡು. ಆನ್ ಆ್ಯಂಡ್ ಆ್ಯಾವ್ರೇಜು ಒಂದೂವರೆ ಎರಡು ಲಕ್ಷ ಖರ್ಚಾಗುತ್ತೆ ಆ್ಯಾವ್ರೇಜ್.
ಒಂದ್ ದಿವಸಕ್ಕೆ? ಹ್ಮ್
ತುಂಬ ಸೋಬರ್ ಆಗಿದೆಯಪ್ಪ, ತುಂಬ ಅಪ್ಸು ಇಲ್ಲ, ಮದುವೆ ಥರದ ಸೀನು ಇಲ್ಲ, ಹಾಗನ್ಬಿಟ್ಟು ತುಂಬ ಇಬ್ಬರೇ ಆರ್ಟಿಸ್ಟು ಇಲ್ಲ ಅಂದರೆ ಒಂದು ಆನ್ ಆ್ಯಂಡ್ ಆ್ಯಾವ್ರೇಜ್ ಒಂದು two two one two lakhs two twenty ಬೇಕು.
ಹ್ಮ್ ಹ್ಮ್ ಟೋಟಲ್ ಆಗಿ ಸೀರಿಯಲ್ ಅಂತ ಬಂದಾಗ ಯಾರಿಗೆ ಹೆಚ್ಚು ರೆಸ್ಪಾನ್ಸಿಬಿಲಿಟಿ? ಚಾನಲ್ ಅವ್ರಿಗ ಅಥವಾ ಪ್ರೊಡ್ಯೂಸರ್ಗ, ರೈಟ್ರಿಗ?
ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಶೇರ್ ಆಗ್ಬಿಡುತ್ತೆ.
ಹ್ಮ್
ಮುಂಚೆ ಪ್ರೊಡ್ಯೂಸರ್ ಒಬ್ಬನೇ ನಿರ್ಧಾರ ತಗೊಳ್ಳೋರು, ಬಟ್ ಇವಾಗ ನಮಗೂ ಕೂಡ ಸಪೋರ್ಟಿಂಗ್ ಸಿಸ್ಟಮ್ ತುಂಬ ಇದೆ.
ಓಕೆ. ಹ್ಮ್
ನನಗೆ ಸ್ಕ್ರೀನ್ ಪ್ಲೇ ಡೈಲಾಗ್ಸ್ನ ಚಾನಲ್ ಅವರು ಫೈನಲ್ ಮಾಡಿ ಕೊಡ್ತಾರೆ, ಯಾಕೆಂದರೆ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ.
ಹ್ಮ್ ಹ್ಮ್
ಅವ್ರು ತುಂಬ ಚೆನ್ನಾಗಿ ಅದರಲ್ಲಿ ನಿಪುಣರಾಗಿರೋದ್ರಿಂದ ನಾವು ಅವರು ನಂಗೆ ಆ ಪೋರ್ಷನ್ ಕೊಡ್ತಾರೆ.
ಹ್ಮ್
ಬಟ್ ನನ್ನ ಮೈನ್ ಜವಾಬ್ದಾರಿ ಏನು ಅಂತಂದರೆ ಎಲ್ಲರ ಅವತ್ತಿನ ಹೊಟ್ಟೆ ತುಂಬಿಸೋದು ಮತ್ತು ಅವರ ಜೇಬಿಗೆ ಏನು ಸಂದಾಯ ಆಗಬೇಕು ಅದು ಪ್ರತಿ ತಿಂಗಳು ಸಂದಾಯ ಮಾಡಬೇಕು.
ಹ್ಮ್ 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 ಹ್ಮ್
ಇದು ಮುಖ್ಯ ಜವಾಬ್ದಾರಿ, ಇದು ನಂದು.
ಓಕೆ.
ಇದನ್ನು ಕರೆಕ್ಟಾಗಿ ಮಾಡಲೇಬೇಕು. ಫೈನಾನ್ಷಿಯಲ್ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಸುಮ್ಮನೆ ನೀವು ಮೂರು ತಿಂಗಳು ನಾಲ್ಕು ತಿಂಗಳು ಪೆಂಡಿಂಗ್ ಇಟ್ಕೊಂಡ್ರೆ ನಮಗೆ ಬರ್ಡನ್ ಅದು.
ಹೌದು, ಈ ಸೀರಿಯಲ್ ಸೆಟ್ಗಳಲ್ಲಿ ಆ ಕಲಾ ಹಾಂ ಕಲಾವಿದರುಗಳಿಗೆ ಒಂದಷ್ಟು ಕಂಪ್ಲೇಂಟ್ಸ್ ಇರುತ್ತೆ, ಸೀರಿಯಲ್ ಸೆಟ್ಗಳಲ್ಲಿ ನಮ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಆಮೇಲೆ ಇನ್ ಟೈಮಿಗೆ ಸಂಬಳ ಕೊಡಲ್ಲ ಅನ್ನುವಂಥದ್ದು, ಮತ್ತು ಊಟ ತಿಂಡಿಲೆಲ್ಲ ಸ್ವಲ್ಪ ಸರಿ ಇರಲ್ಲ, ನಮ್ಮ ಮನೆಯಿಂದ ತಗೊಂಡು ಈ ಥರದ್ದೆಲ್ಲ ಒಂದಷ್ಟು ಇದ್ದೇ ಇರುತ್ತೆ.
ಸೊ ಹಾಗಾಗಿ it has to be disciplined ಅಂತ ನನ್ನ ಅನಿಸಿಕೆ ಅಷ್ಟೇ. It has to be disciplined.
ಸೊ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಅದೆಲ್ಲವನ್ನ ನಿಭಾಯಿಸ್ಕೊಂಡು ಏನು ಕಂಪ್ಲೇಂಟ್ಸ್ ಇಲ್ದಂಗೆ ಆರ್ಟಿಸ್ಟ್ಗಳನ್ನ ನಾವೆಷ್ಟು ಚೆನ್ನಾಗಿ ನೋಡ್ಕೊತೀವೋ ಸೀರಿಯಲ್ ಅಷ್ಟು ಚೆನ್ನಾಗಿ ಬರ್ because ಅದ್ರ ರಿಫ್ಲೆಕ್ಷನ್ ಅವ್ರ ಫೇಸಲ್ಲಿ ಕಾಣಬಾರ್ದು, ಆ ಥರದ್ದು ಒಂದು ಕಾನ್ಸೆಪ್ಟ್.
ಹೌದು, ಬಟ್ ಏನಂತಂದರೆ ಇವಾಗ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ ಡಯಟಲ್ಲಿರ್ತಾರೆ.
ಹ್ಮ್
ಕೆಲವರು ಓಟ್ಸ್ ತಿಂತಾರೆ, ಕೆಲವರು ಇನ್ನೇನೋ ನಾನ್ ವೆಜ್ ಡಯಟಲ್ಲಿರ್ತಾರೆ, ಕೆಲವರು ಬರೀ ಎಗ್ ಎಗಿಟೇರಿಯನ್ ಇದರಲ್ಲಿರ್ತಾರೆ.
ಹ್ಮ್ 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 ಹ್ಮ್
ನಾವು ಆ ಅಭ್ಯಾಸನ ಖಂಡಿತ ಮಾಡೋಕ್ಕಾಗಲ್ಲ. ಬಟ್ ಆ ಊಟದ ವ್ಯವಸ್ಥೆ ಅವ್ರು ಮಾಡ್ಕೋತಾರೆ.
ಹ್ಮ್
ಅವ್ರು ಯಾರೂ ಕೇಳಲ್ಲ. ಯಾವ ಕಲಾವಿದರು ಸೆಟ್ಟಲ್ಲಿ ಬಂದ್ಬಿಟ್ಟು ನೀನು ನನಗೆ ನನ್ನ ಡಯಟ್ ಫುಡ್ ಕೊಡು ಅಂತ ಯಾವ ಕಲಾವಿದರು ಪಾಪ ಕೇಳಲ್ಲ.
ಓಕೆ. ಹ್ಮ್ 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 ಹ್ಮ್
ಬಟ್ ಇನ್ನೊಂದೇನು ಪ್ರಶ್ನೆ ಕೇಳಿದ್ರಿ ನೀವು?
ಅಂದ್ರೆ ಇವಾಗ ಪೇಮೆಂಟ್ ವಿಚಾರದಲ್ಲಿ.
ಪೇಮೆಂಟ್ ವಿಚಾರ ಅದು ಒಂದೊಂದು ಪ್ರೊಡಕ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಯೂಶ್ವಲಿ ಇವಾಗ ಆ ಥರ ಯಾರೂ ಮಾಡಲ್ಲ, ಎಲ್ಲ ಪೇಮೆಂಟ್ ಕ್ಲಿಯರ್ ಆಗುತ್ತೆ.
ಹ್ಮ್ ಓಕೆ. ಹ್ಮ್
ಕೆಲವೊಮ್ಮೆ ಏನೂ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೋತಾರೆ ಕಲಾವಿದರು.
ಅರ್ಥ ಮಾಡ್ಕೋತಾರೆ ಕಲಾವಿದರು. ಹ್ಮ್
ಕೆಲವೊಮ್ಮೆ ಪ್ರೊಡ್ಯೂಸರ್ ಕೊಡೋಕ್ಕಾಗಲ್ಲ ಅಂದರೆ ಅವನೇನೋ ಉಪಯೋಗಿಸ್ಕೊಂಡ್ಬಿಟ್ಟಿರ್ತಾನೆ ಅಂತಲ್ಲ, ಖರ್ಚಾಗ್ಬಿಟ್ಟಿರುತ್ತೆ ಅಷ್ಟು ಅಮೌಂಟು.
ಹ್ಮ್ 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 ಓಕೆ.
ಯಾಕಂದರೆ ನೋಡಿ, ಇವತ್ತು ಎಲ್ಲ ಸೀರಿಯಲು ಸಿನಿಮಾ ಥರ ಬರುತ್ತೆ ಮೇಡಮ್.
ಹೌದು.
ಪ್ರೋಮೋನ ಸಿನಿಮಾ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾರೆ.
ಹ್ಮ್
ಸ್ಟಾರ್ಟಿಂಗ್ ಒಂದು ಹತ್ತು ಎಪಿಸೋಡ್ ಸಿನಿಮಾ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾರೆ.
ಹ್ಮ್ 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 ಹೌದು.
ಸೊ ಅದು ಸಿನಿಮಾ ಬಜೆಟೇ ಅಲ್ವಾ?
ಸೊ ಅವ್ನು ಹೊಂದಾಣಿಸೋಕ್ಕೆ ಒಂದು ತಿಂಗಳು ಒಂದು ಫಾರ್ಟಿ ಫೈವ್ ಡೇಸ್ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ವ್ಯತ್ಯಯ ಮಾಡ್ಕೋಬೋದು, ಬಟ್ ಪೇಮೆಂಟ್ ಕ್ಲಿಯರ್ ಮಾಡೇ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನೀವು ಎಲ್ಲರ ಹತ್ರ ಎನ್ ಒ ಸಿ ತೊಗೊಳ್ದೆ ನಿಮಗೆ ಫೈನಲ್ ಪೇಮೆಂಟ್ ಆಗಲ್ಲ ಚಾನಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಯಾರಿಗೂ ಯಾರೂ ಮೋಸ ಮಾಡೋಕ್ಕಾಗಲ್ಲ.
ಓಕೆ.
ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಪ್ರೊಡ್ಯೂಸರ್ಸ್ಗೆ ಆ ಒಂದು ಲೀನ್ನೆಸ್ ಕೊಡಬೇಕಾಗತ್ತೆ.
ಹ್ಮ್
ನಾನು ಆ್ಯಸ್ ಎ ಪ್ರೊಡ್ಯೂಸರ್ ಹೇಳೋದು
ಹೌದು. ಹ್ಮ್ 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 ಓಕೆ. ಈಗ SriGandhadaGudi ಸೀರಿಯಲ್ ಅವರ ಕತೆ ಏನಿದೆ ಅದು ಹಂಗೆ ನಡ್ಕೊಂಡು ಹೋಗುತ್ತಾ, ಇಲ್ವಾ ನಮ್ಮ ಒಂದು ಭಾಷೆ ನಮ್ಮ ಇದು ತಕ್ಕನಂಗೆ ಸ್ವಲ್ಪ ಚೇಂಜಸ್ ಆಗುತ್ತಾ?
ಸಂಪೂರ್ಣ ಚೇಂಜ್ ಆಗಿದೆ.
ಹ್ಮ್
ಯಾಕೆಂದರೆ ಅದು ತುಂಬ ಕಥೆ ಮೇಲೆ ನಿಂತಿರುವಂಥ ಸೀರಿಯಲ್ ಅಲ್ಲ, ತುಂಬ ಸಿಂಪಲ್ ಆಗಿರುವಂಥ ಕಥೆ ಅದು.
ಹ್ಮ್ ಓಕೆ
ಅದ್ರ ಅದು ನಿಂತಿರೋದೇ ಡೈಲಾಗ್ ಮೇಲೆ.
ಓಕೆ.
ಸೊ ನಮ್ದು ಇವಾಗ ಆಲ್ರೆಡಿ ನಾವು ಡೈಲಾಗ್ ಬರಿಬೇಕಾದ್ರೆ ನಮ್ಮ ಕನ್ನಡಕ್ಕೆ ಏನು ಬೇಕು ಹಾಗೆ ಬರ್ದಿದ್ದೀವಿ.
ಹ್ಮ್ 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 ಹ್ಮ್
ತುಂಬ ಅಣ್ಣ ಅವ್ರ ಸಾಂಗ್ನ ಯೂಸ್ ಮಾಡ್ತೀವಿ, ಅಣ್ಣ ಅವ್ರ ಮಾರಲ್ಸ್ನ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಅಣ್ಣ ಅವ್ರ ಎಕ್ಸಾಂಪಲ್ ಕೊಟ್ಟು ಬೈತೀವಿ ಯಾವುದೋ ಪಾತ್ರಕ್ಕೆ.
ಓಕೆ.
ಈ ಥರದ ಕನ್ನಡೀಕರಣ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕಥೆ ವಿಚಾರಕ್ಕೆ ಬಂದಾಗ it's A universal subject ಅದು.
ಓಕೆ.
ನೀವು ಅದು ಬೇಕಾದ್ರೆ ಹೋಗ್ಬಿಟ್ಟು ಹಿಂದಿಲೂ ಮಾಡ್ಬೋದು, ಮಲಯಾಳಮಲ್ಲೂ ಮಾಡ್ಬೋದು, ಕನ್ನಡದಲ್ಲೂ ಮಾಡ್ಬೋದು.
ಹ್ಮ್
ಆ ಥರದ ಸಬ್ಜೆಕ್ಟ್ ಯೂಶಲಿ ಮನೇಲಿ ನಡೆಯೋದು.
ಹ್ಮ್ ಹ್ಮ್ ಹ್ಮ್
ನನಗೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ಯೂಶಲಿ ಎಲ್ಲ ಸೀರಿಯಲಲ್ಲೂ ನಾಲ್ಕು ಜನ ಅಕ್ಕ ತಂಗಿರಿರ್ತಾರೆ, ಒಬ್ಬ ಹೀರೋ ಇರ್ತಾನೆ, ಅಥವಾ ನಾಲ್ಕು ಜನ ಅಮ್ಮಂದಿರಿರ್ತಾರೆ, ಒಬ್ಬ ಮಗ ಇರ್ತಾನೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಬಟ್ ದೇವ್ರ ದಯೆಯಿಂದ ನಂಗೆ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದಾರೆ, ಒಂದು ಹೆಣ್ಣು ಮಗು ಇದೆ.
<laughs> ಅಂದ್ರೆ ಇದು ಒಂದ್ ಕಡೆ ಫಿಮೇಲ್ ಓರಿಯೆಂಟೆಡ್ ಸೀರಿಯಲ್ ಅಂತ ಹೇಳ್ಬೋದಾ, ಇಲ್ಲ ಮೇಲ್ ಓರಿಯೆಂಟೆಡ್ ಸೀರಿಯಲ್ ಎರಡೂ ಇಲ್ಲ ಅಂತ ಹೇಳ್ಬೋದಾ?
ಅದು ಬ್ಯಾಡ್ಜ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ನಾನು.
<laughs> ಓಕೆ, ಅದೇ ಯೂನಿವರ್ಸಲ್ ಸಬ್ಜೆಕ್ಟ್, ಎಲ್ರೂ ನೋಡ್ಬೇಕು.
ಯೂನಿವರ್ಸಲ್ ಸಬ್ಜೆಕ್ಟ್. ಇವತ್ತು ನೀವು ಗಮನಿಸಿ, ನನ್ನ ಫ್ರೆಂಡ್ಸೇ ಒಂದು ಮೂರು ಜನ ಬ್ರದರ್ಸ್ ಇದ್ದಾರೆ, ಮೂರು ಜನಕ್ಕೆ ಮದುವೆ ಆಗಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಎಲ್ಲರೂ ಅವ್ರವ್ರ ಟೈಮಲ್ಲಿ ಪಾಪ ಜವಾಬ್ದಾರಿ ಜವಾಬ್ದಾರಿ ಅಂತ ಬರೀ ಕೆಲಸ ಮಾಡಿದ್ರು.
ಹ್ಮ್ ಹ್ಮ್ ಹೌದು.
ಅವ್ರ ಅಕ್ಕ ತಂಗಿರಿಗೆ ಮದುವೆ ಮಾಡಿದ್ರು, ಅವ್ರ ಮೂರು ಜನಕ್ಕೆ ಮದುವೆನೇ ಆಗಲಿಲ್ಲ.
ಹ್ಮ್
ಈ ಥರದ ಹತ್ತಾರು ನಿದರ್ಶನಗಳಿದೆ ಬೆಂಗಳೂರಲ್ಲಿ ನಿಮಗೆ.
ಹೌದು ಹೌದು.
ಈ ಮನೆಯದು ಅದೇ ಥರದ ಒಂದು ಕಥೆ ಅಂತ ನನಗನ್ಸುತ್ತೆ. ಪಾಪ ನಾಲ್ಕು ಜನಕ್ಕೆ ಮದುವೆ ಆಗಬೇಕು ಅಂತ ಆಸೆ, ಒಂದು ಹೆಣ್ಣು ಸಿಕ್ತಿಲ್ಲ, ಇನ್ನೊಂದು ಜವಾಬ್ದಾರಿ ಬಿಡ್ತಿಲ್ಲ, ಆಸ್ತಿ ಇಲ್ಲ, ಹೆಣ್ಣು ಕೊಡ್ತಿಲ್ಲ, ಏನು ಮಾಡೋದು?
ಹ್ಮ್ ಆಸೆ, ಹ್ಮ್ ಹೌದು. ಹ್ಮ್ ಹ್ಮ್ <chuckles> ಬಹುಶಃ ಬೆಂಗಳೂರಲ್ಲಿರೋ ಎಷ್ಟೋ ಜನರ ಸಮಸ್ಯೆ ಇದು.
ಹೌದು,
ಅದ್ರ ಆ ಸೀರಿಯಲ್ ಮೂಲಕ ಏನಾದ್ರು ಸೊಲ್ಯೂಷನ್ ಕೊಡ್ತೀರಾ?
ಆಗಲ್ಲ.
<chuckles>
ಅದು ಯೂನಿವರ್ಸಲ್ ಪ್ರಾಬ್ಲಮ್. ಅದು ಹುಡುಗಂಗೆ ಹುಡುಗಿ ಸಿಕ್ಕದೇ ಇರೋದು ಸಾರ್ವಕಾಲಿಕ ಸಮಸ್ಯೆ ಅದು.
ಹ್ಮ್
ಅದನ್ನು ಯಾರೂ ಪರಿಹಾರ ಮಾಡೋಕ್ಕಾಗಲ್ಲ.
ಇಲ್ಲ, ಸರಿಯಾದ ಟೈಮಲ್ಲಿ ನಾವು ಅರ್ಥ ಮಾಡ್ಕೊಂಡು ಹುಡುಗಿನ ಹುಡ್ಕೋಬೇಕು.
ಒಂದಾ ಅಪ್ಪ ಅಮ್ಮ ಕರೆಕ್ಟಾಗಿ ಹುಡುಕಿದ್ರೆ ಓಕೆ, ಇಲ್ವಾ ದಯವಿಟ್ಟು ನಿಮ್ಮ ನಿಮ್ಮ ಜವಾಬ್ದಾರಿ ನೀವು ತಗೋಬೇಕಷ್ಟೆ.
ಹ್ಮ್ ಅಪ್ಪ ಅಮ್ಮನೇ ಹುಡುಕ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಏಜ್ ಮುಗ್ದೋಗಿರುತ್ತೆ.
ಆಗಲ್ಲ, ಅವಳು ಆಗ್ಲಿಲ್ವಾ ದಯವಿಟ್ಟು ನೀವು ನಿಮ್ಮ ಜವಾಬ್ದಾರಿ ನೀವು ತಗೊಳ್ಳಿ, it's your call.
ಹಾ. <laughs> Okay. So ಸದ್ಯಕ್ಕೆ ಈ ಪ್ರೊಡಕ್ಷನ್ ಬಿಟ್ಟು ಬೇರೆ ಏನೂ ಯೋಚನೆ ಮಾಡಿಲ್ಲ, ಇದು ಮುಗಿಲಿ ಅಂತ ಹೇಳಿ ನೀವು ಅನ್ಕೊಂತಾ ಇದ್ದೀರಾ?
ಹಾಂ ಹೌದು ಮೇಡಮ್, ಮಾಮೂಲಿ ನಾನು ಅದರ್ಸ್ ಬಿಸ್ನೆಸ್ ಮಾಮೂಲಿ ನಡೀತಾ ಇದೆ.
ಹ್ಮ್
ಅದನ್ನು ಬಿಟ್ಟು ಈ ಪ್ರೊಡಕ್ಷನ್ ಒಂದೇ ಕಡೆ ನನ್ನ ಕಾನ್ಸಂಟ್ರೇಷನ್ ಇದೆ.
ಹ್ಮ್ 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 ಹೌದು.
ಯಾಕೆಂದರೆ ಫಸ್ಟ್ ಪ್ರಾಜೆಕ್ಟ್ ಅಲ್ಲ, ಅದು ಕರೆಕ್ಟಾಗಿ ಆಗಬೇಕು ಅನ್ನೋದು ನನ್ನ ಆಸೆ ಅಷ್ಟೇ.
ಹ್ಮ್ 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 ಓಕೆ.
ಎಲ್ಲೂ ಏನು ಚ್ಯುತಿ ಬರಬಾರ್ದು ಅದಕ್ಕೆ.
ಸೊ ಈ ಪ್ರಾಜೆಕ್ಟ್ ನೀವು ಕರೆಕ್ಟಾಗಿ ಮಾಡ್ತಿದ್ದೀರಾ ಅಂದಾಗ ಸೊ ಇನ್ನೊಂದಷ್ಟು ಆಪರ್ಚುನಿಟಿಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಸೊ ಬರಲಿ ಅನ್ನೋದು ನಮ್ಮ ಆಸೆ.
I am open.
<laughs> Okay. So ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರಿ. ಈ ಸೀರಿಯಲ್ ಇಂಡಸ್ಟ್ರಿ ಅಂತ ಬಂದಾಗ ಒಂದಷ್ಟು ಚಾಲೆಂಜಸ್ ಇದ್ದೇ ಇರುತ್ತೆ. ನೀವು ಆ್ಯಕ್ಟರ್ ಆಗಿ ಬಂದ್ರಿ ಅನ್ಎಕ್ಸ್ಪೆಕ್ಟೆಡ್ಲಿ, ಬಟ್ ಇವಾಗ ಪ್ರೊಡ್ಯೂಸರ್ ಆಗಿದ್ದೀರಾ. ಸೊ ಹೀಗೆ ಬೇರೆ ಬೇರೆ ಪಾತ್ರಗಳಲ್ಲಿ ನಾವು ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡುವಾಗ ಆಗ್ಲಿ ಅಂತ ಹೇಳಿ ವಿಶ್ ಮಾಡ್ತಾ thank you so much ಕಾರ್ಯಕ್ರಮದಲ್ಲಿ ಬಂದು ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ.
Thank you so much ma'am, thank you. Kind of.
S, ನೋಡಿದ್ರಲ್ಲ ವೀಕ್ಷಕರೇ, Parikshit ಅವರ ಒಂದು ಸೀರಿಯಲ್ ಜರ್ನಿ ಹೇಗಿತ್ತು ಆ್ಯಂಡ್ ಈಗ ಸದ್ಯಕ್ಕೆ ಅವ್ರು ಏನು ಮಾಡ್ತಿದ್ದಾರೆ, SriGandhadaGudi ಸೀರಿಯಲ್ನ ಒಂದು ನಿರ್ಮಾಪಕರಾಗಿದ್ದಾರೆ. ಸೊ ಅಫ್ಕೋರ್ಸ್ ನಿಮಗೆ ಆ ಸೀರಿಯಲ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀವಿ. ಹೀಗೆ Parikshit ಅವ್ರಿಗೆ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರಲಿ, ಹಾಗೆ ಇನ್ನಷ್ಟು ಹೆಚ್ಚು ಹೆಚ್ಚು ಪಾತ್ರಗಳ ಮೂಲಕ ಅವರನ್ನ ನಾವು ಸ್ಕ್ರೀನ್ ಮೇಲೆ ನೋಡೋ ಹಾಗೆ ಆಗ್ಲಿ ಅಂತ ಹೇಳಿ ವಿಶ್ ಮಾಡ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.